ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಖಡಕ್ಕಾಗಿ ದುರ್ಗೆಯಾಗಿ ಚಂಡಿಯಾಗಿ ತಾಂಡವ್ಗೆ ಭೂತ ಬಿಡಿಸ್ತಿದ್ದಾಳೆ. ಹಾಗಿದ್ರೆ ಭೂತ ಹೊತ್ಕೊಂಡಿರೋ ತಾಂಡವ್ ಭೂತನ ಹೇಗಪ್ಪ ಬಿಡಿಸ್ತಾರೆ? ಭಾಗ್ಯ ಈ ಕಡೆ ಗಂಡನ ಮೇಲೆ ಕೈ ಮಾಡಿಬಿಟ್ಲು ಭಾಗ್ಯ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಕೂಡ ಸರಿ ಹೋಗಿದೆಯಾ? ಖಂಡಿತ ಇಲ್ಲ, ಯಾವುದೂ ಕೂಡ ಸರಿ ಇಲ್ಲ. ಮದುವೆನೋ ಭಾಗ್ಯ ನಿಲ್ಲಿಸಿದ್ರು, ಆದರೆ ಸಂಸಾರದಲ್ಲಿ ನೆಮ್ಮದಿ ಇದೆಯಾ? ಖಂಡಿತ ಇಲ್ಲ. ಮನೇಲಿ ಸಂಸಾರದಲ್ಲಿ ನೆಮ್ಮದಿ ಶಾಂತಿ ಇರಬೇಕು ಅಂದರೆ ಇಲ್ಲಿ ತಾಂಡವ್ ಕರೆಕ್ಟ್ ಆಗಿರಬೇಕು. ಆದರೆ ತಾಂಡವ್ ಕರೆಕ್ಟಾಗಿರೋಕೆ ಸಾಧ್ಯವನೇ ಇಲ್ಲ. ಇನ್ನೊಂದು ಹೆಣ್ಣಿನ ಭೂತ ಹಿಡ್ದಿರೋ ತಾಂಡವ್ ಭೂತ ಬಿಡಿಸೋಕೆ ಭಾಗ್ಯ ತನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಮನೆ ನೆಮ್ಮದಿನ ಕೂಡ ಕಾಪಾಡಬೇಕಾಗಿದೆ. ಆದರೆ ಭಾಗ್ಯ ಖಡಕ್ ನಿರ್ಧಾರ ಮನೆ ನೆಮ್ಮದಿಯನ್ನೇ ಕೆಡಿಸ್ತಿದೆ ಅಂತಾನೆ ಹೇಳ್ಬೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಪರಿಸ್ಥಿತಿಗೆ ಭಾಗ್ಯ ಸಿಕ್ಕು ಬಿದ್ದಿದ್ದಾರೆ. ಈ ಕಡೆ ತಾಂಡವ ಆಟ ಟೋಪ ತುಂಬಾನೇ ಹೆಚ್ಚಾಗಿದೆ, ಎಲ್ಲೆ ಮೀರಿದೆ ಅಂತಾನೆ ಹೇಳ್ಬೋದು. ಆ ಕಡೆ ಶ್ರೇಷ್ಠ ಕತೆ ಕೂಡ ಇದಕ್ಕೆ ಹೊರತಾಗಿಲ್ಲ. ಇಲ್ಲಿ ತಾಂಡವಿ ಹೇಗೆ ಬೀದಿಗೆ ಬಿದ್ದು ಕುಡುಕ ಆಗಿದ್ನೋ ಹಾಗೆ ಅಲ್ಲಿ ಶ್ರೇಷ್ಠ ಕೂಡ ಬೀದಿಗೆ ಬಿದ್ದು ಹೋಟೆಲ್ನಲ್ಲಿ ಇರಬೇಕಾಗ್ದ. ತಾಂಡವ್ ಕಾಲ್ ಮಾಡಿದ್ರೆ ತಾಂಡವಂತೂ ತುಂಬ ಹಾರಿಕೆ ಉತ್ತರನ ಕೊಡ್ತಾ ತುಂಬಾನೇ ಅಸಡ್ಡೆ ಮಾಡಿಕೊಂಡು ಮಾತಾಡ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ತಾಂಡವ್ಗೋಸ್ಕರ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಪ್ರೀತಿಸಿದ್ದು ಇವನಿಂದ ಇಷ್ಟೆಲ್ಲ ಅನ್ನಿಸ್ಕೋಬೇಕಾ ಅಂತ ಹೇಳಿ ಪರಿಸ್ಥಿತಿ ಆಗ್ಬಿಡ್ದ. ಬಟ್ ಇದೆಲ್ಲದರ ನಡುವೆ ಧೈರ್ಯ ತಗೋಬೇಕು ಅಂತ ಹೋಗಿ ಕುಡಿದು ಧೈರ್ಯವನ್ನು ತಗೊಂಡು ತಾಂಡವ್ ಮನೆಗೆ ಬಂದರೆ ಈ ಕಡೆ ಭಾಗ್ಯ ಮೊದಲಲ್ಲಿ ಡೋರ್ನೇ ಓಪನ್ ಮಾಡುವುದಿಲ್ಲ. ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಬರ್ತಿದ್ದಾಗ ಈ ಕಡೆ ತಾಂಡವ್ ಹುಚ್ಚಾಟ ಎಲ್ಲ ಮೀರುತ್ತೆ. ಆಗ ಇಲ್ಲಿ ಭಾಗ್ಯ ಅನಿವಾರ್ಯವಾಗಿ ಡೋರ್ನ ಓಪನ್ ಮಾಡಬೇಕಾಗತ್ತ. ಮನೆಗೆ ಬಂದದ ತಾಂಡವ್ ಸುಮ್ಮನೆ ಇರ್ತಾರ? ಖಂಡಿತ ಇಲ್ಲ. ನಂಗೆ ಹೊಟ್ಟೆ ಹಸ್ವಾಗ್ತದೆ, ಊಟ ಬೇಕು, ಹಾಗೆ ಹೀಗೆ ಅಂದರೆ ಇಲ್ಲಿ ಭಾಗ್ಯನ ಅಡುಗೆ ಮಾಡಬೇಡ ಅವನಿಗೆ ಅಂತ ಹೇಳಿ ಕುಸುಮವರು ಹೇಳಿರ್ತಾರೆ. ಹಾಗಾಗಿ ಭಾಗ್ಯ ಕೂಡ ಮಾಡಿರುವುದಿಲ್ಲ. ಯಾವಾಗ ಊಟ ಇರಲಿಲ್ವೋ ತಾಂಡವ್ ಹುಚ್ಚಾಟ ಅಂತೂ ಮಿತಿ ಮೀರಿ ಹೋಗ್ಬಿಡುತ್ತೆ. ಇದು ನನ್ನ ಮನೆ, ನನಗೆ ಅಡುಗೆ ಮಾಡಲ್ವಾ, ನನಗೆ ಊಟ ಹಾಕಲ್ವಾ ಅಂತಿದ್ರೆ ನಮ್ಮನೆ ಅಂತ ಅನ್ಕೊಂಡವ್ರಿಗಷ್ಟು ಈ ಮನೇಲಿ ಊಟ ಹಾಕೋದು, ಇದು ನಿಮ್ಮನೆ ಅಂತ ನೀವು ಅನ್ಕೊಂಡಿಲ್ವೇ? ಅನ್ಕೊಂಡಿದ್ರೆ ಶ್ರೇಷ್ಠ ಜೊತೆ ಯಾಕೆ ಮದುವೆ ಆಗಿ ಅವಳನ್ನ ಈ ಮನೆ ಕರ್ಕೊಂಬರ್ಬೇಕು ಅಂತ ನೀವು ಅನ್ಕೋತಾ ಇದ್ರಿ ಅಂತ ಭಾಗ್ಯ ರಿಬಲ್ ಆಗ್ತಾರೆ. ಇದರಿಂದಾಗಿ ನನಗೆ ತಿರ್ಗಿಸ್ ಮಾತಾಡ್ತೀಯ, ನನ್ನ ಮನೇಲಿ ನನಗೆ ಜಾಗ ಇಲ್ವಾ ಅಂತ ಹೇಳಿ ಕೈಗೆ ಸಿಕ್ ಸಿಕ್ಕಿದ್ದು ಸಿಕ್ ಸಿಕ್ಕಿದ್ದನ್ನ ತೆಗ್ದು ತೆಗೆದು ತೆಗೆದು ಹೊಡೆದು ಪೀಸ್ ಪೀಸ್ ಮಾಡ್ತಿದ್ದಾರೆ. ಮಕ್ಕಳು ಈ ಗಲಾಟೆಗೆ ಎದ್ದು ಬಂದಿದೆ, ಅಪ್ಪನ ಅವತಾರಕ್ಕೆ ಬೆಚ್ಚ ಬೀಳ್ತಿದ್ದಾರೆ, ಏನಿದು ಅಪ್ಪ ಯಾಕೆ ಈ ರೀತಿ ಆಡ್ತಿದ್ದಾರೆ ಅಂತ. ಈ ಕಡೆ ತಾಂಡವಂತೂ ಮತ್ತಷ್ಟು ಗಲಾಟೆ ಜಾಸ್ತಿ ಮಾಡ್ತಿದ್ದಾರೆ. ಎಷ್ಟು ಹೇಳಿದ್ರು ಕೂಡ ಅರ್ಥ ಮಾಡ್ಕೋತಾನೆ ಇಲ್ಲ. ನಾನು ಹೀಗೆ ಮಾಡೋದು, ಹೀಗೆ ಆಡೋದು, ಯಾವುದೇ ಕಾರಣಕ್ಕೂ ಯಾರು ನನ್ನ ಬಗ್ಸೋಕೆ ಸಾಧ್ಯನೇ ಇಲ್ಲ, ಇದು ನನ್ನ ಮನೆ ಅಂತ ಹೇಳಿ ಈ ಕಡೆ ಹುಚ್ಚಾಟ ಜಾಸ್ತಿ ಮಾಡ್ಕೊಂಡಿದ್ದೆ. ಇನ್ಯಾವುದೋ ವೇಸನ್ನು ತೆಗೆದು ಬಿಸಾಕೋಕೆ ಹೋಗ್ತಿದ್ದಾಗೆ ಭಾಗ್ಯ ಬಂದು ಇಟ್ಕೊಬಿಡ್ತಾಳೆ. ಭಾಗ್ಯ ಇಟ್ಕೊಂಡಿದ್ದೆ, ನನ್ನ ಕೈನೇ ಇಟ್ಕೋತೀಯ, ನನ್ನ ಹತ್ರನೇ ಎದುರು ಮಾತಾಡ್ತೀಯ, ಏನೇ ಅನ್ಕೊಂಡಿದ್ಯಾ ನೀನು? ನಾನಂತೂ ನೀನು ಏನೇ ಮಾಡಿದ್ರು ಇದನ್ನು ಬಿಡೋದಿಲ್ಲ, ಇದನ್ನೆಲ್ಲ ಇನ್ನೂ ಪೀಸ್ ಪೀಸ್ ಮಾಡಿ ಬಿಸಾಡ್ತೀನಿ ಅಂತ ತಾಂಡವ್ ಹೇಳ್ತಿದ್ರೆ, ಈ ಕಡೆ ಬನ್ನಿ, ನಿಮ್ಗಂತೂ ಸುಮ್ಮನೆ ಹೋಗಿ ಮಲ್ಕೊಳ್ಳಿ ಅಂತ ಹೇಳಿ ಭಾಗ್ಯ ಹೇಳಿದ್ರೆ, ನಾನು ಯಾಕೆ ಮಲ್ಕೊಳ್ಳಿ, ನಾನು ಮಲ್ಕೊಳ್ಳೋ ಸೀನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಮಕ್ಳಿದಾವೆ, ದಯವಿಟ್ಟು ಆಡಬೇಡಿ ಅಂದಾಗ ನಾನು ಹೀಗೆ ಆಡೋದು, ನೀ ನಿಮ್ಮ ಮನೆ ಬಿಟ್ಟು ಹೋಗೋ ತನಕ ನಾನು ಹೀಗೆ ಆಡೋದು, ಇನ್ನೂ ಜಾಸ್ತಿ ಆಡ್ತೀನಿ, ಇನ್ನೂ ಜಾಸ್ತಿ ಹೊಡೆದಾಕ್ತೀನಿ ಅಂತ ಹಠಕ್ಕೆ ಬೀಳ್ತಿದ್ದಾರೆ ತಾಂಡವ್. ಇದರಿಂದಾಗಿ ಭಾಗ್ಯ ರೋಸಿ ಹೋಗ್ತಾರೆ. ಫೈನಲಿ ಇನ್ನೇನು ಮಾಡೋದು, ಬೇರೆ ಆಪ್ಷನ್ನೇ ಇಲ್ಲ ಅಂದ್ಕೊಂಡಾಗ ತಾಂಡವ್ನ ನಿಮಗೆ ಇದಕ್ಕಿಂತ ಬೇರೆ ಶಿಕ್ಷೆ ಮತ್ತೊಂದಿಲ್ಲ ಅಂತ ಅಂದ್ಕೊಂಡಿದ್ದೆ. ಹೊರಗಡೆ ತೆಗೆದು ಬಿಸಾಡೋಕೆ ಮುಂದಾಗ್ತಿದ್ರೆ ಈ ಕಡೆ ಕುಸುಮ ಅವರು, ಭಾಗ್ಯ ಏನು ಮಾಡ್ತಿದ್ಯಾ ನೀನು, ನೀನು ಮಾಡ್ತಿರೋದು ಕರೆಕ್ಟ್ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಎಲ್ಲರೂ ಶಾಕ್ ಆಗ್ತಾರೆ, ಏನತ್ತೆ ಇನ್ನೇನು ಮಾಡಬೇಕಿತ್ತು, ಭಾವ ಈ ರೀತಿ ಆಡ್ತಾ ಇದ್ರೆ ಮಕ್ಕಳೆಲ್ಲ ಇಲ್ವಾ ಅಂತ ಪೂಜಾ ಹೇಳ್ತಿದ್ರೆ, ಇಲ್ಲ ಭಾಗ್ಯ ಮಾಡ್ತಿರೋದು ಸರಿ ಇಲ್ಲ ಅಂತಾರೆ. ವಾವ್ ಮದರ್ ಇಂಡಿಯಾ ಸೂಪರ್, ನೀನು ಸರಿಯಾಗಿ ಹೇಳ್ದೆ, ಕರೆಕ್ಟಾಗಿ ಮಾತಾಡಿದೆ ನೋಡು, ನನ್ನ ಪರ ಎಷ್ಟು ಚಂದ ಮಾತಾಡ್ತಿದ್ಯಾ ನೀನು, ಕರೆಕ್ಟಾಗಿ ನೀನು ಸೊಸೆಗೆ ಬುದ್ಧಿ ಹೇಳು, ನನ್ನೇ ಮನೆಯಿಂದ ಹೋಗಿ ಹೊರಗಡೆ ಹಾಕೋಕೆ ನೋಡ್ತಾಳೆ ಅಂತ ತಾಂಡವ್ ಹೇಳ್ತಿದ್ರೆ, ಈ ಕಡೆ ಕುಸುಮ ಅವರು ಬಂದಿದ್ದೆ ಕುತ್ತಿಗೆ ಪಟ್ಟಿನ ಹಿಡ್ಕೊಂಡು ಈ ರೀತಿ ಹೊರಗಡೆ ಹಾಕಬೇಕು, ಸುಮ್ಮನೆ ಮರ್ಯಾದೆಯಿಂದ ಹೊರಗಡೆ ಹಾಕೋದಲ್ಲ ಇಂಥವ್ರನ್ನ ಅಂತ ಹೇಳಿ ದೊರ ದೊರ ಅಂತ ಹೇಳ್ಕೊಂಡು ಬಂದಿದ್ದೆ ಬಾಗ್ಲಿಂದ ಹಾಕಿ ತೂರಿ ಬಿಸಾಡ್ತಾರೆ. ಏನ್ ಮದರ್ ಇಂಡಿಯಾ ನನ್ನನ್ನೇ ಮನೆಯಿಂದ ಒದ್ದು ಓಡಿಸ್ತೀಯ ನೀನು ಅಂತಿದ್ರೆ, ಈ ಕಡೆ ಸುನಂದ್ ಅವ್ರು ಕೂಡ ಏನ್ ಮಾಡ್ತಿದ್ರ ಕುಸುಮ ಅವರೇ, ಮನೆ ಮಗನೇ ಹೊರಗಡೆ ದಬ್ತಿದ್ರ ಅಂದಾಗ, ಹೌದು ನನ್ನ ಸೊಸೆಗೋಸ್ಕರ ನಾನು ಜೈಲ್ಗೂ ಕಳಿಸ್ತೀನಿ, ಮನೆಯಿಂದ ಆಚೆನೂ ಹಾಕ್ತೀನಿ, ಈ ರೀತಿ ಕುಡ್ಕೊಂಡು ಬಂದೆ ಹೇಗೆ, ಮರ್ಯಾದಸ್ರು ಮಾಡೋ ಕೆಲ್ಸನ ಇದು, ಇವನಿಗೆ ಮಾನ ಮರ್ಯಾದೆ ಇದೆಯಾ, ಎಲ್ಲಾನು ಮರ್ಯಾದೆ ಬಿಟ್ಟು ನಿಂತಿದ್ದಾನೆ ಇವನು, ಮಕ್ಳುಗಳಿಲ್ವ ಒಳಗಡೆ, ಇಂಥವ್ರನ್ನೆಲ್ಲ ಪ್ರವೇಶ ಕೊಡೋದಿಲ್ಲ ಮನೆಗೆ, ಇಂಥ ಕೆಲಸ ಮಾಡ್ಕೊಂಡು ಬಂದರೆ ಇವ್ರಿಗೆ ಇದೇ ಪಾಡು ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಈ ಕಡೆ ತಾಂಡವಂತೂ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಈ ಕಡೆ ಅಮ್ಮನ ಮಾತನ್ನ ಕೇಳಿದ್ದೆ ಅಲ್ಲೇ ಬದ್ದ ಬಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಎಲ್ಲರೂ ಕೂಡ ಬಾಗ್ಲು ಹಾಕೊಂಡು ಹೋಗ್ತಿದ್ರೆ, ಈ ಭಾಗ್ಯ ಎಲ್ಲಿಗೆ ಬಾಗ್ಲು ಹಾಕೊಂಡು ಹೋಗ್ತಿದ್ಯಾ ನೀನು, ಬಾಗ್ಲು ಹಾಕೊಂಡು ಹೋದರೆ ಖಂಡಿತವಾಗ್ಲೂ ಕೂಡ ಇನ್ನೂ ಗಲಾಟೆ ಜಾಸ್ತಿ ಮಾಡ್ತೀನಿ, ಅಕ್ಕಪಕ್ಕದವ್ರು ಎಲ್ಲನೂ ಸೇರಿಸ್ಬಿಡ್ತೀನಿ, ನನಗೇನು ಮಾಡ್ತೀನಿ ಅಂತ ನಿನಗೆ ಗೊತ್ತಿಲ್ಲ, ಗಲಾಟೆ ಮಾಡ್ತೀನಿ, ಕಿರ್ಚ್ಕೋತೀನಿ, ಚೀರ್ಕೋತೀನಿ, ನಿನ್ನ ಮರ್ಯಾದೆನೆಲ್ಲ ಹೋಗಿಸ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಏನು ಬೇಕಿದ್ರೂ ಮಾಡ್ಕೊಡಿ, ಆದರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಒಳಗಡೆ ಸೇರಿಸೋದಿಲ್ಲ ಅಂತ ಹೇಳಿ ಭಾಗ್ಯ ಲಾಕ್ ಹಾಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ತಾಂಡವ್ಗೆ ನಿಲ್ಲೋಕ್ಕಾಗ್ತಿಲ್ಲ, ಎಗ್ರಿ ಎಗ್ರಿ ಬೀಳೋದಕ್ಕೇನೂ ಕಡಿಮೆ ಇಲ್ಲ. ತದನಂತರ ಆ ಕಡೆ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡ್ತಾರೆ. ತಾಂಡವ್ ಕಾಲ್ ರಿಸೀವ್ ಮಾಡ್ತಿದ್ದಾಗೆ, ಏನೇ ನಿನಗೆ ಮಾನ ಮರ್ಯಾದೆ ಇಲ್ಲ, ಎಷ್ಟ್ ಸತಿ ಹೇಳ್ಬೇಕು ನನ್ನ ಕಾಲ್ ಮಾಡಬೇಡ ಅಂತ, ಮರ್ಯಾದೆ ಬಿಟ್ಟವಳು ನಂಗೆ ಕಾಲ್ ಮಾಡ್ತಾನೆ ಇರ್ತೀಯಲ್ಲ ಅಂತ ಹೇಳ್ತಿದ್ರೆ, ಏನು ತಾಂಡವ್ ಕುಡಿದು ಜಾಸ್ತಿ ಆಗಿದೆ, ಯಾಕೆ ರೀತಿ ಮಾತಾಡ್ತಿದ್ಯಾ, ನನ್ನ ಪಾಡ್ ಏನಾಗಿದೆ ಅಂತ ಗೊತ್ತಿದ್ಯಾ, ನಾನು ಎಲ್ಲಿದ್ದೀನಿ ಅಂತ ಗೊತ್ತಿದ್ಯಾ ಅಂದಾಗ ನಂದೇ ಸಾವಿರ ಆಗಿದೆ, ನೀನು ಎಲ್ಲರೂ ಇದ್ಕೋ ಏನಾದ್ರು ಮಾಡ್ಕೊ, ನನಗೇನೆ ಆಗಬೇಕು, ನೀನು ಈಗೇನಾದರೆ ನನಗೇನು, ನಂದೇ ಸಾವಿರ, ನನ್ನ ಕತೆನೇ ಇದೆ, ಇವಳು ಬೇರೆ ಕಾಲ್ ಮಾಡಿ ಕಾಲ್ ಮಾಡಿ ಕಾಟ ಕೊಡ್ತಾರೆ ಇಡೀ ಫೋನ್ನ ಅಂತ ಹೇಳಿ ನಿಷ್ಠುರವಾಗಿ ಮಾತಾಡಿ ತಾಂಡವ್ ಕಾಲ್ ಕಟ್ ಮಾಡಿದ್ರೆ ಆ ಕಡೆ ಶ್ರೇಷ್ಠ ನಂಗೆ ಇದೇ ಆಗಬೇಕಿತ್ತು, ನಿನ್ನಂಥವನ್ನ ಪ್ರೀತಿ ಮಾಡಿದೆ ನೋಡು, ಇದೆಲ್ಲ ಅನುಭವಿಸ್ತಾ ಇದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ಗೆ ಅವಶ್ಯಕತೆನೇ ಇಲ್ಲ ಶ್ರೇಷ್ಠ, because ನಂದೇ ಸಾವಿರ ಆಗಿದೆ, ಇವಳಲ್ಲಿದ್ದಾಳೆ ಅಂತ ಕಟ್ಕೊಂಡು ನನಗೇನು, ನಂದಾದರೆ ಸಾಕು ಅಂತ ಹೇಳ್ತಿದ್ದಾರೆ ತಾಂಡವ್. ಫೈನಲಿ ತಾಂಡವ್ ಎದ್ದು ನಿಂತ್ಕೊಂಡಿದ್ದು ಈ ಕಡೆ ಈ ಭಾಗ್ಯ ಡೋರ್ ಓಪನ್ ಮಾಡಿ ಅಂತ ಕಿರ್ಚ್ಕೋತಿದ್ದಾರೆ. ಆ ಕಡೆ ಮಕ್ಕಳು ಯಾಕಮ್ಮ ಪಪ್ಪ ಆ ರೀತಿ ಆಡ್ತಿದ್ದಾರೆ ಅಂದಾಗ ಅವ್ರಿಗೇನೋ ಕೆಲಸದ ವರ್ಕ್ ಆ್ಯಂಡ್ ಟೆನ್ಷನ್ ಇದೆ, ಆ ಟೆನ್ಷನ್ ಇದೆ, ಅದಕ್ಕೋಸ್ಕರ ಈ ರೀತಿ ಆಡ್ತಿದ್ದಾರೆ ಮಕ್ಕಳು, ತಲೆ ಕೆಡಿಸ್ಕೋಬೇಡಿ ಅಂತ ಮಕ್ಕಳಿಗೆ ಬುದ್ಧಿ ಹೇಳ್ತಿದ್ದಾರೆ ಭಾಗ್ಯ. ಈ ಕಡೆ ಮಕ್ಕಳು ಅದಕ್ಕೆ ಈ ರೀತಿ ಎಲ್ಲ ಆಡ್ತಾರೆ, ಎಷ್ಟು ಭಯ ಆಗ್ತದೆ ಗೊತ್ತಾ ಪಪ್ಪ ಆಡ್ತಿರೋದನ್ನ ನೋಡಿ ಅಂತ ಮಕ್ಕಳೇ ಹೇಳ್ತಿದ್ರೆ ಅವನಿಗೆ ಅಹಂಕಾರ ಜಾಸ್ತಿ ಆಗಿದೆ, ಅದಕ್ಕೆ ಅಹಂಕಾರ ಜಾಸ್ತಿ ಆಗಿದೆ ಅಂತಾನೆ ಅವನ್ನ ಹೊರಗಡೆ ದಬ್ಬಿರೋದು, ಅದನ್ನ ಇಳಿಸೋದಕ್ಕೋಸ್ಕರ ಅಂತ ಕುಸುಮವ್ರು ಹೇಳ್ತಾರೆ. ನಂತರ ಹೋಗಿ ನೀವೆಲ್ಲರೂ ಕೂಡ ಮಲ್ಕೊಳ್ಳಿ ಅಂತ ಹೇಳಿ ಮಕ್ಕಳನ್ನ ಕಳಿಸ್ತಾರೆ. ನಂತರ ಇಲ್ಲಿ ಸುನಂದವರು ಭಾಗ್ಯ ನಿನ್ ಜೊತೆ ಮಾತಾಡಬೇಕು ಬಾ, ಈಗಲೇ ಮಾತಾಡಬೇಕು ಅಂತ ಹೇಳಿ ಹೊರಗಡೆ ಕರ್ಕೊಂಡು ಬರ್ತಾರೆ. ಈ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಇವನು ಹುಚ್ಚಾಟ ಜಾಸ್ತಿ ಆಗ್ತದೆ ಅಂತ ಅನ್ಕೋತಿದ್ದಾಗ ಈ ಕಡೆ ತಾಂಡು ಬಾಗಿಲು ತೆಗಿಯೋದಿಲ್ವಾ, ಮಾಡ್ತೀನಿರು ನಿನಗೆ ಅಂತ ಹೇಳಿ ಕಲ್ಲನ್ನು ತಗೊಂಡಿದ್ದೆ ಈ ಕಡೆ ಕಿಟಕಿಯಿಂದ ಕಲ್ಲನ್ನು ಹೊಡೆದು ಗ್ಲಾಸ್ನೆಲ್ಲ ಪೀಸ್ ಪೀಸ್ ಮಾಡ್ತಾರೆ. ಈ ಕಡೆ ಇವರು ಖಂಡಿತ ಸುಮ್ಮನಿರಲ್ಲ ಅನಿಸ್ತದೆ, ಖಂಡಿತ ಮಿತಿ ಮೀರಿ ಹೋಗ್ತದೆ ಇದು ಅಂತ ಸುನಂದ್ ಅವರು ಅನ್ಕೋತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಆಗ್ತಾನೆ ಹೇಳಿದ್ರು, ಕುರುಕ್ಷೇತ್ರದಲ್ಲಿ ಸಾಕಷ್ಟು ವಿಷಯಗಳು ನಡೆದಿರಬಹುದು, ಆದರೆ ಅದರಿಂದಾಗಿ ಕೆಲವೊಂದು ಫಲಿತಾಂಶಗಳು ಬರಲೇಬೇಕಾಗತ್ತೆ, ಇವ್ರಿಗೆ ಇದೇ ರೀತಿ ಬುದ್ಧಿ ಕಲಿಸ್ಬೇಕು, ಅದಕ್ಕೆ ನಾನು ಅದೇ ರೀತಿ ಮಾಡ್ತಿರೋದು ಅಂತ. ಆದರೆ ಇಲ್ಲಿ ತಾಂಡವ್ ಹುಚ್ಚಾಟ ಜಾಸ್ತಿ ಆಗ್ತಿದ್ದಾಗೆ ಮಕ್ಕಳುಗಳು ಇದನ್ನ ನೋಡಿದ್ರೆ ಇನ್ನೂ ಹೆದರ್ಕೋತಾರೆ ಅಂತ ಪೂಜಾ ಹೇಳಿದ ತಕ್ಷಣ ಇಲ್ಲಿ ಭಾಗ್ಯ ಡೋರ್ ಓಪನ್ ಮಾಡ್ತಾರೆ. ಓಪನ್ ಮಾಡ್ತಿದ್ದಾಗೆ ವಾವ್, ಸರಿಯಾಗಿ ಬುದ್ಧಿ ಕಲ್ತ್ಯಾ, ಓಪನ್ ಮಾಡಿದ್ಯಾ, ಹೌದು ಏನು ಬಕೆಟಲ್ಲಿ ನೀರು ತೊಗೊಂಡು ಬಂದಿದ್ಯಾ, ಕಾಲು ತೊಳಿಯೋದಕ್ಕ, ಪಾದ ತೊಳಿ ಬಾ ತೊಳಿ ಬಾ, ತೊಳೆದ್ಬಿಟ್ಟು ನಾನು ಒಳಗೆ ಕರ್ಕೊ ಬಾ ಅಂತ ಹೇಳ್ತಿದ್ರೆ ಈ ಕಡೆ ತೊಳೆಯೋದ ಅಂತ ಹೇಳಿ ಮುಖಕ್ಕೆ ನೀರನ್ನೇ ಎರಚ್ಬಿಡ್ತಾರೆ. ತಕ್ಷಣ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ತಾಂಡವ್ಗಂತೂ ನನ್ನ ಮುಖಕ್ಕೆ ನೀರು ಎರಚ್ತೀಯಾ, ಏನೇ ಅನ್ಕೊಂಡಿದ್ಯಾ ನೀನು ಅಂತ ಹೇಳ್ತಿದ್ರೆ ನಿಮ್ಮನ್ನ ಒಳಗೆ ಸೇರಿಸೋದಿಲ್ಲ ಅಂದಾಗ ಒಳಗೆ ಬಂದೇ ಬರ್ತೀನಿ ಅಂತಾರೆ ತಾಂಡವ್. ಮಕ್ಕಳು ಹೆದರ್ತಾರೆ ಅಂದಾಗ ಆ ಮಕ್ಳಿಗೆ ಬಂದು ಬುದ್ಧಿ ಕಲಿಸ್ತೀನಿ ನಾನು, ಏನು ಅನ್ಕೊಂಡಿದ್ದಾರೆ ನೀನು ನೀನು ಅಂತ ನಿನ್ನಿಂದ ಇರ್ತಾರಲ್ವಾ ನೋಡು, ಹೇಗೆ ಹೊಡೆದು ಬಡ್ದು ಮಾಡ್ತೀನಿ, ಒಳಗೆ ಬಂದು ಅವ್ರಿಗೆ ಸರಿಯಾಗಿ ಭೂತ ಬಿಡಿಸ್ತೀನಿ ಅಂತ ತಾಂಡವ್ ಹೇಳ್ತಿದ್ರೆ ಭಾಗ ಇಟ್ಕೊಂಡಿದ್ದೆ ಗಂಡನ ಹಾಗೆ ದೂಡ್ ಬಿಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಫೈನಲಿ ದುರ್ಗಿ ಅವತಾರ ತಾಳಿದ ಭಾಗ್ಯ ಸಖತ್ತಾಗೆ ತಾಂಡವ್ಗೆ ಟಕ್ಕರ್ ಕೊಟ್ಟು ಬುದ್ಧಿ ಕಲ್ಸೋಕೆ ನಿಂತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.